ಟಿಕೆಟ್ ಘೋಷಿಸುವ ಆಯಾ ಅಭ್ಯರ್ಥಿಯ ಸಮಾಜ ಸೇವೆ, ವ್ಯಕ್ತಿತ್ವ ಸೇರಿದಂತೆ ಆರ್ಥಿಕ, ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಸೇವೆಗಳನ್ನು ಪರಿಗಣಿಸಿ ಚುನಾವಣೆ 2 ತಿಂಗಳ ಮುಂಚಿತವಾಗಿಯೇ ಟಿಕೆಟ್ ಘೋಷಿಸಬೇಕೆಂದು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭೆಯ 74 ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ, ಎಐಸಿಸಿ ಸದಸ್ಯ, ಸಾಮಾಜಿಕ ಹೋರಾಟಗಾರ, ಅಜಾತಶತ್ರು ದೀಪಕ್ ಚಿಂಚೋರೆ ಅವರು ಹೇಳಿದರು. ನಮಸ್ಕಾರ ವೀಕ್ಷಕರಿಗೆ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡ ನಗರದ ಅಶೋಕ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಪಶ್ಚಿಮ ವಿಧಾನಸಭಾ ಮತಕ್ಷೇತ್ರದ ಎರಡು ಬ್ಲಾಕ್ಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ದೀಪಕ್ ಚಿಂಚೋರೆ ಮಾತನಾಡಿದರು. 2028ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಯಾರಿಗೂ ದೊರೆತರೂ ಭಿನ್ನಾಭಿಪ್ರಾಯ, ಹೊಟ್ಟೆಕಿಚ್ಚು, ದ್ವೇಷ ಭಾವನೆ ದೂರವಿಟ್ಟು ಬದಿಗಿಟ್ಟು ಬಿಜೆಪಿಯನ್ನು ಸೋಲಿಸುವ ಪ್ರಮುಖ ಗುರಿಯೊಂದಿಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಭಾರತದ ಪವಿತ್ರ ಮಹಾನ್ ಗ್ರಂಥ ಸಂವಿಧಾನವನ್ನು, ಸಂವಿಧಾನದ ಗೌರವವನ್ನು ಕಾಪಾಡಿಕೊಳ್ಳಬೇಕೆಂದು ದೀಪಕ್ ಚಿಂಚೋರೆ ಕಾರ್ಯಕರ್ತರಿಗೆ, ಮುಖಂಡರಿಗೆ ಕರೆ ನೀಡಿದರು. ಕಳೆದ ಚುನಾವಣೆ ಸಂದರ್ಭದಲ್ಲಿ ತಮಗೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ದೊರೆತ ಹಿನ್ನೆಲೆಯಲ್ಲಿ ತಮ್ಮ ಹಿನ್ನಡೆಗೆ ಕಾರಣವಾಯಿತೆಂದು ದೀಪಕ್ ಕಳವಳಿಸಿದರು. ಕಾರಣ ನಾನು ಕೆಪಿಸಿಸಿ ಹಾಗೂ ಎಐಸಿಸಿ ಹೈಕಮಾಂಡ್ನಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಚುನಾವಣೆ 2 ತಿಂಗಳು ಅಥವಾ ಒಂದು ತಿಂಗಳ ಮುಂಚೆಯೇ ಅಭ್ಯರ್ಥಿಗೆ ಟಿಕೆಟ್ ಘೋಷಿಸಿದರೆ ಅದು ಅವರ ಪಾಲಿಗೆ ವರದಾನವಾಗಲಿದೆ ಎಂದರು. ದೀಪಕ್ ಚಿಂಚೋರೆ ಅವರ ಈ ಮಾತಿಗೆ ಸ್ಪಂದಿಸಿದ ಉಸ್ತುವಾರಿ ಸಲೀಂ ಅಹಮದ್ ಮಾತನಾಡಿ, ತಾವು ದೀಪಕ್ ಚಿಂಚೋರೆ ಮಾತಿಗೆ ಸಹಮತವಿದ್ದು ಕೆಪಿಸಿಸಿ ಹಾಗೂ ಎಐಸಿಸಿ ಗಮನಕ್ಕೆ ತರುತ್ತೇನೆಂದು ತಿಳಿಸಿದರು. ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಈ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಮ್ಮ ತಮ್ಮ ಅಭಿಪ್ರಾಯವನ್ನು, ಆಕ್ರೋಶವನ್ನು ಹೊರಹಾಕಿದರು. ಕೆಲವರು ಕುಟುಂಬ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಹಾಕಬೇಕೆಂದರೆ, ಕೆಲವರು ಎರಡು ಮೂರು ಹುದ್ದೆಗಳನ್ನು ನಿಭಾಯಿಸುತ್ತಿರುವುದಕ್ಕೆ ಆಕ್ರೋಶ ಹೊಮ್ಮಿದರು. ಕೆಲವರಂತೂ ಆಶ್ರಯ ಕಮಿಟಿ ಸೇರಿದಂತೆ ಪಾಲಿಕೆಯಲ್ಲಿ ನಮ್ಮದೇ ಕಾಂಗ್ರೆಸ್ ಪಕ್ಷದ ಸರ್ಕಾರವಿದ್ದರೂ ನಮ್ಮ ಹಿಡಿತವಿಲ್ಲ, ಸರ್ಕಾರ ನಮ್ಮದಿದ್ದರೂ ಮಹಾನಗರ ಪಾಲಿಕೆಗಳು ನಮ್ಮದಲ್ಲ, ಬಿಜೆಪಿಯದ್ದೇ ದರ್ಬಾರು ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಬಿಜೆಪಿಯ ಆಡಳಿತ ಎಷ್ಟು ಕಟ್ಟುನಿಟ್ಟಾಗಿದೆ ಎಂದರೆ ಆಶ್ರಯ ಕಮಿಟಿ ಸೇರಿದಂತೆ ಎಲ್ಲದರಲ್ಲೂ ಅವರ ಹಸ್ತಕ್ಷೇಪವಿದೆ. ತಮ್ಮದೇ ಅಧಿಕಾರಿಗಳು ಕೂಡ ಅವರದೇ ಮಾತು ಕೇಳುತ್ತಿದ್ದಾರೆಂದು ಅನೇಕ ಕಾರ್ಯಕರ್ತರು, ಮುಖಂಡರು ತಮ್ಮ ಆಕ್ರೋಶಭರಿತ ಮಾತುಗಳನ್ನು ಹೊರಗೆ ಹಾಕಿದರು. ಕಾಂಗ್ರೆಸ್ನ ಅನೇಕ ಮುಖಂಡರು ಮಾತನಾಡಿ, ಬಿಜೆಪಿಯಂತೆ ಕಾಂಗ್ರೆಸ್ ಪಕ್ಷ ಕೂಡ ಇತಿಹಾಸದ ಪ್ರಚಾರ ಕಾರ್ಯ ಮಾಡಬೇಕಾಗಿದೆ. ಶ್ರೀ ಅಂಬೇಡ್ಕರ್ ಸಾವಿಗೆ ಕಾರಣ ಯಾರು ಅಂತ ನಿಜವಾಗಿಯೂ ಎಲ್ಲರಿಗೂ ಗೊತ್ತಿದೆ. ಆದರೆ ಬಹುಸಂಖ್ಯಾತ ಜನರಿಗೆ ಗೊತ್ತಿಲ್ಲ. ಆದ ಕಾರಣ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿ ಬಿಜೆಪಿಯಂತೆ ಮಾಧ್ಯಮಗಳನ್ನು ಬಳಸಿಕೊಂಡು ಮೀಡಿಯಾಗಳಲ್ಲಿ ಈ ಪ್ರಚಾರ ಕಾರ್ಯ ಆರಂಭಿಸಿದರೆ ಕಾಂಗ್ರೆಸ್ಗೆ ಉತ್ತಮ ಫಲಿತಾಂಶ ಎಂದರು. ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ವಿಕೇಂದ್ರೀಕರಣಗೊಳಿಸಬೇಕಾಗಿದೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಅಧಿಕಾರ ಸಿಗಬೇಕಾಗಿದೆ ಎಂದು ಕೆಲವರು ಮಾತನಾಡಿದರು. ಮೀಡಿಯಾಗಳನ್ನು ಬಳಸಿಕೊಳ್ಳುವುದರಲ್ಲಿ ಬಿಜೆಪಿ ಸದಾ ಮುಂದಿದೆ. ಕಾರಣ ಬಿಜೆಪಿಯಂತೆ ಪ್ರಚಾರ ಕಾರ್ಯಗಳಲ್ಲಿ ಮೀಡಿಯಾಗಳನ್ನು ಬಳಸಿಕೊಳ್ಳುವುದರಲ್ಲಿ ಕಾಂಗ್ರೆಸ್ ಪಕ್ಷ ಮುಂದೆ ಬರಬೇಕಾಗಿದೆ. ಹೆಚ್ಚೆಚ್ಚು ಪ್ರಚಾರ ಕಾರ್ಯ ಕಾಂಗ್ರೆಸ್ನಿಂದ ಆಗಬೇಕಾಗಿದೆ. ಯಾವ ರೀತಿ BJP ಅಪಪ್ರಚಾರ ಪ್ರಚಾರ ಕಾರ್ಯ ಮಾಡುತ್ತಿದೆ, ಅದೇ ರೀತಿ ಮೀಡಿಯಾಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಇದ್ದ ನೈಜ ಘಟನೆಗಳನ್ನು ಮನಮುಟ್ಟುವಂತೆ ತಲುಪಿಸಬೇಕಾಗಿದೆ ಎಂದು ಕೆಲವರು ಅಭಿಪ್ರಾಯಪಟ್ಟರು. ಕಾಂಗ್ರೆಸ್ನ ಯುವ ಮುಖಂಡ ಜೈಲಾನಿ ಜಾಲೇಗಾರ್ ಮಾತನಾಡಿ, ಅಲ್ಪಸಂಖ್ಯಾತ ಹುದ್ದೆಗಳು ಕೇವಲ ಹುಬ್ಬಳ್ಳಿಗೆ ಮೀಸಲಾಗುತ್ತಿವೆ, ಧಾರವಾಡಕ್ಕೆ ಯಾವ ಅಧಿಕಾರ ಕೂಡ ಸಿಗುತ್ತಿಲ್ಲ ಎಂದು ಆಕ್ರೋಶಿಸಿದರು. 74 ಮತಕ್ಷೇತ್ರದ ಕಾಂಗ್ರೆಸ್ನ ಈ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಉಸ್ತುವಾರಿ ಸಲೀಂ ಅಹಮದ್, ಗೀತಾ ತಾಂಶಿ, ನಾಗರಾಜ್ ಗುರಿಕಾರ್, ನಾಗರಾಜ್ ಗೌರಿ, ಮಂಜು ಭೋವಿ, ಮೆಹಬೂಬ್ ಖಾನ್ ಪಠಾಣ್, ಗೌಸ್ ಖಾನ್ ನವಲೂರ್, ಸಂಗೀತಾ ಪೂಜಾರಿ, ಆನಂದ್ ಜಾಧವ್, ಜೇಮ್ಸ್ ಯಾಮ ರಿಚರ್ಡ್, ಅಜ್ಗರ್ ಮುಲ್ಲಾ, ರವಿ ಮಾಳಿಗೇರ್, ರವಿ HM, Lakshmi Gutte, Anand Mushannavar, Shambhu Salimani, Swati Malagi, Hanumanthanna Korvi, Venkatesh Sadbal, Narayan Sadbal ಸೇರಿದಂತೆ ನೂರಾರು ಮುಖಂಡರು ಹಾಜರಿದ್ದರು. ತಮ್ಮ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು, ಆಕ್ರೋಶಗಳನ್ನು ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಯುವ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಇಕ್ಬಾಲ್ ಟಮಾಟ್ಗಾರರನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ಈ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕಾರ್ಯಕರ್ತರು, ಮುಖಂಡರು ತಮ್ಮ ಯಾವ ಯಾವ ಭಿನ್ನಾಭಿಪ್ರಾಯಗಳನ್ನು, ಸಲಹೆಗಳನ್ನು ವ್ಯಕ್ತಪಡಿಸಿದರು ಅನ್ನೋದನ್ನು ನೋಡೋಣ.
ಅಂತಂದ್ರೆ ಇವತ್ತು ಬೆಳಗ್ಗೆ
ನಾವು ನೇರವಾಗಿ ಧಾರವಾಡದ ಅಶೋಕ ಹೋಟೆಲ್ನ ಈ ಸಭೆಯ ಅಂಗಳಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ.
ನಮ್ಮ ಹುಬ್ಬಳ್ಳಿಯಲ್ಲಿ ಲ್ಯಾಮಿಂಗ್ಟನ್ ರೋಡಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಹಳೆಯ ಆಫೀಸ್ ಇತ್ತು.
ನೋಡೋಣ ಯಾರ್ಯಾರು ಏನೇನು ಮಾತನಾಡಿದ್ದಾರೆ ಅನ್ನೋದು. ವೀಕ್ಷಕ ಮಹಾಪ್ರಭುಗಳೇ, ಬನ್ನಿ ಹಾಗಾದರೆ public channel all India social media ಯೂನಿಯನ್ದೊಂದಿಗೆ ಸದಾ ಸಂಪರ್ಕದಲ್ಲಿರಿ, ಲಿಂಕ್ನಲ್ಲಿರಿ.
1956ನೇ ಇಸ್ವಿಯಲ್ಲಿ ಚನ್ನಬಸಪ್ಪ ಅಂತ ಹೇಳಿಬಿಟ್ಟು ಚನ್ನಬಸಪ್ಪ ಅಂಬಳಿ MLA ಆಗಿದ್ರು ಬಿಜಾಪುರದಿಂದ. ಅವರ ಆಕ್ಷನ್ನಲ್ಲಿ 11,700 ರೂಪಾಯಿ ಕೊಟ್ಟು ಆ 11 ಗುಂಟೆ ಜಮೀನು ಕಾಂಗ್ರೆಸ್ ಪಕ್ಷದ ಹೆಸರ ಮೇಲೆ ತೆಗೆದುಕೊಂಡ್ರು. ಅದು ಮಧ್ಯದಲ್ಲಿ ಸ್ವಲ್ಪ ಈ ಕಾಂಗ್ರೆಸ್ ಇಂಡಿಕೇಟ್ ಅಂತ ಆಯ್ತು, ಚೇಂಜಸ್ ಆಯ್ತಲ್ಲ. ಈ ಕಾಂಗ್ರೆಸ್ ಅಲ್ಲಿ ಇದ್ದವರೆಲ್ಲ, ಒರಿಜಿನಲ್ ಕಾಂಗ್ರೆಸ್ ಅಲ್ಲಿ ಇದ್ದವರೆಲ್ಲ ಆ ಕಡೆ ಹೋಗೋದಿಕ್ಕೆ ಅದು ಅವ್ರು ಇಟ್ಕೊಂಡಿದ್ರು. ಈಗ ನಮ್ಮ ಕೈಗೆ ಬಂದಿದೆ. ಇವತ್ತು ಬೆಳಗ್ಗೆ ಎಲ್ಲ ಚಾರ್ಜ್ ತಗೊಂಡಿದ್ದಾರೆ, ನಾನು ಹೋಗಿದ್ದೆ. ಅಲ್ಲಿ ಫೆನ್ಸಿಂಗ್ ಕಟ್ಟುವಂಥದ್ದು ಕೆಲಸ ಶುರುವಾಗಿದೆ. ಅಲ್ಲಿ ಒಂದು ಒಳ್ಳೆ ಆಫೀಸ್ ಕೂಡ ಆಗ್ತದೆ. ಬಹುಶಃ ಇಲ್ಲಿ ಮಾಡುವಂಥದ್ದು ಮೀಟಿಂಗು ಅಲ್ಲೂ ಮಾಡುವಂಥದ್ದು ಒಂದು ಅವಕಾಶ ಬರ್ತದೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ವಿಚಾರ ಏನಂತಂದ್ರೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಒಂದು ಆಫೀಸು ಕಾಂಗ್ರೆಸ್ ಆಫೀಸ್ ಅಂತ ಇರಬೇಕು. ಇದು ಆದೇಶ ನಮಗೆ ನಮ್ಮ ಅಧ್ಯಕ್ಷರಾದಂತಹ DK Shivakumar ಅವರು ಹೋಗಿದ ಕಡೆ ಎಲ್ಲ ಈ ವ್ಯವಸ್ಥೆಯನ್ನ ಮಾಡೋದು ನಿಮ್ ಜವಾಬ್ದಾರಿ ಅಂತೇಳಿ ನಮ್ಗೆಲ್ಲ ಜವಾಬ್ದಾರಿ ಕೊಟ್ಟರು. ನಾನು ನಮ್ಮ ದೀಪಕ್ ಅಣ್ಣವ್ರಿಗೆ ಹೇಳಿದೆ, ಈಗ ಸದ್ಯಕ್ಕೆ ಮುಂದೆ ಏನಾಗ್ತದೋ ಅದು ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವರೇ ಕ್ಯಾಂಡಿಡೇಟ್ ಆಗ್ತಾರೋ ಅಥವಾ ಚೇಂಜ್ ಮಾಡ್ತಾರೋ ನಮ್ಮ ನಿಮ್ಮ ಕೈಯಲ್ಲಿ ಇಲ್ಲ.
ಇಲ್ಲಿ ನಮಗೆ ಒಂದು ಹೈಕಮಾಂಡ್ KPCC ಇದೆ, KPCCಗೆ ಒಂದು ಹೈಕಮಾಂಡ್ AICC ಇದೆ. ಅದರಿಂದ ನಾವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಬೇಕಾಗಿಲ್ಲ. ಈಗ ಸದ್ಯಕ್ಕೆ ನಮಗೆ ಸೋತ್ ಕ್ಯಾಂಡಿಡೇಟ್ ನಮ್ಮ ಇಲ್ಲಿ ಲೀಡರು. ನೆಕ್ಸ್ಟ್ ಎಲೆಕ್ಷನ್ ಬಂದು ನೆಕ್ಸ್ಟ್ ಎಲೆಕ್ಷನ್ ಆಗೋರು ಅವರೇ ನಮಗೆ ಇಲ್ಲಿ ಲೀಡರ್.
ಇಲ್ಲ, ಆಂತರಿಕ ಒಳಗೆ ಏನೇನು ಸಂಘಟನೆಗೆ ಮಾಡ್ಬೇಕು ಅಷ್ಟ ಅವರ ಪಕ್ಷದ ಆದೇಶದ ಮೇರೆಗೆ ಮಾಡೀವಿ. ನಿರ್ಣಯ ಏನು ತಗೊಂಡಿಲ್ಲ. ಏನೇನು ಮಾಡಬೇಕು, ಸಂಘಟನೆ ಬಲಿಷ್ಠ ಹೆಂಗೆ ಮಾಡ್ಬೇಕು ಅನ್ನೋದು ವಿಚಾರ.
ಯಾವ ಥರ ಬಲಿಷ್ಠ ಮಾಡ್ಲಿಕ್ಕೆ ಏನೇನು?
ಇಲ್ಲಿಗ ಚರ್ಚೆ ಆಗೈತಿ. ಗ್ರಾಸ್ ರೂಟ್ ಲೆವೆಲ್ಲಿಂದ ಕೆಳ ಬೂತ್ ವೈಸ್ ಮಾಡ್ಬೇಕಂತ ಒಂದು ವ್ಯವಸ್ಥೆ ಮಾಡ್ಕೊಳಕತ್ತೀವಿ. ಅದಕ್ಕೆ ಎಲ್ಲ ಯಾವ ಯೂನಿಟ್ ವರ್ಕ್ ಮಾಡ್ತಾ ಇಲ್ಲ ಅವು ಬಂದ್ ಮಾಡಿ ಹೊಸ ಮಂದಿಗೆ ಅವಕಾಶ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಅಂದ್ರೆ ಹಳೆ ಇದ್ದಂಥ ಮೆಂಬರ್ಶಿಪ್ ಇದು ಮಾಡಿ ಹೊಸದು.
ಯಾವ ವರ್ಕ್ ಮಾಡಕತ್ತಿಲ್ಲ ಅವು ಎಲ್ಲ ಇವತ್ತು ಪರಿಶೀಲನೆ ಮಾಡಕತ್ತಾರೆ. ಅವು ಚೇಂಜ್ ಮಾಡಿ ಹೊಸವು ಮಾಡ್ತಾರೆ. ಹೊಸವು ಮಾಡಿದಂಥವ್ರು ಅವ್ರು ವರ್ಕ್ ಮಾಡುವಂಥ ವ್ಯಕ್ತಿಗೆ ಮಾಡ್ತಾರೆ.
ಜಿಲ್ಲೆಯ ಉಸ್ತುವಾರಿಗಳಾದಂಥ ಸಯೀದ್ ಅಹಮದ್ ಅವರ ನೇತೃತ್ವದಲ್ಲಿ, ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ, ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಎಲ್ಲ ಸೆಂಟ್ರಲ್ ಆರ್ಗನೈಸೇಷನ್ ಹೆಡ್ಗಳು ಎಲ್ಲರೂ ಸಮಕ್ಷಮದಲ್ಲಿ ಹೋದಂಥ ಕಾರ್ಯಕ್ರಮ. ಮತ್ತು ಪಕ್ಷ ಗಟ್ಟಿ ಮಾಡಲಿಕ್ಕೆ ಏನೇನು ಕೆಲಸಗಳನ್ನು ಮುಂದೆ ಕೈಗೊಳ್ಳಬೇಕು, KPCCಯಿಂದ ಮತ್ತು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಿಂದ ಏನು ಸಹಕಾರ ನಮ್ಗೆ ಬೇಕು, ಇವೆಲ್ಲ ವಿಚಾರಗಳನ್ನು ನಮ್ಮ ಉಸ್ತುವಾರಿಗಳಾದಂಥ ಸಯೀದ್ ಅಹಮದ್ ಅವರ ನೇತೃತ್ವದಲ್ಲಿ ಎಲ್ಲ ಅನೇಕ ವಿಚಾರಗಳನ್ನು ಚರ್ಚೆ ಬಂದು ಅನೇಕ ನಮ್ಮ ನಾಮನಿರ್ದೇಶಿತ ಸರ್ಕಾರದ ನಾಮನಿರ್ದೇಶನಗಳಿರ್ಬೋದು, ಏನು ಈಗಾಗಲೇ ಆದಂಥವ್ರು ಇರ್ಬೋದು ಮತ್ತು ಮುಂದೆ ಆಗುವಂಥ ಇಚ್ಛೆ ಇದ್ದವರು ಕೂಡ ತಮ್ಮ ತಮ್ಮ ಹೇಳಿಕೆಗಳನ್ನು ಹೇಳಿದಾರೆ. ಅದನ್ನೆಲ್ಲ ನಾವು ಚರ್ಚೆ ಮಾಡಿ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿಯಿಂದ ಈಗ ಮುಂದೆ ಬರೋ ದಿವಸದಾಗ ಮತ್ತೆ ಯಾರ್ಯಾರಿಗೆ ನಾಮನಿರ್ದೇಶನ ಮಾಡಬೇಕು, ಈಗಿನ 18 ತಿಂಗಳ ಆದಮೇಲೆ ಮತ್ತೆ ಬರುವಂಥ 18 ತಿಂಗಳಿಗೆ ಯಾರಿಗೆ ನಾಮನಿರ್ದೇಶನ ಮಾಡಬೇಕು ಅನ್ನೋದು ಕೂಡ ನಮ್ಮ ಸಯೀದ್ ಅಹಮದ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಎಲ್ಲರಿಗೂ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಯಾರು ಕೆಲಸ ಮಾಡ್ಯಾರ ಅಂಥವ್ರಿಗೆ ಅವಕಾಶ ಕೊಡುವಂಥ ಕೆಲಸ ಮಾಡಿಸೋದಿರ್ಬೋದು. ಮತ್ತು ಮುಂದೆ ಬರೋ ದಿವಸದಾಗ ನಾವು ಪಕ್ಷ ಸಂಘಟನೆ ಮಾಡಿ ನಾವು ಈ ಪಶ್ಚಿಮ
ಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ. ಸಂಘಟನೆಯಲ್ಲಿ ಸ್ವಲ್ಪ ಹಿಂದಿದೆ ಅಂತೇಳಿ ನನ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಸರ್ಕಾರ ಬಂದ ತಕ್ಷಣ ಸಂಘಟನೆಯನ್ನ ಹೆಚ್ಚಿಗೆ ಕಾಳಜಿ ಮಾಡೋದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಯಾರು ಯಾರ ಮ್ಯಾಗೆ ಗೂಡು ಕೊಡುವಂತ ಅನಿಸ್ತಾ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ಹುಬ್ಬಳ್ಳಿ ಧಾರವಾಡ ಯಾವ ಕ್ಷೇತ್ರದಲ್ಲಿ ಯಾರು MLA ಇರ್ತಾರ, ಆ ಕ್ಷೇತ್ರದ ನಮ್ಮ ಪಕ್ಷದ MLA ಅವರು ಸೋತವ್ರಿರ್ಲಿ ಗೆದ್ದವ್ರಿರ್ಲಿ, ಆ MLA ಅವರು ನಾಯಕತ್ವದಲ್ಲಿ ನಾವೆಲ್ಲ ಸಂಘಟನೆಯನ್ನು ಹೆಚ್ಚಿಗೆ ಮಾಡುವಂತ ವ್ಯವಸ್ಥೆ ಆಗಬೇಕು.
ವಿಧಾನಗಳದಾವ. ಈಗ ಇನ್ನೂ.
ವರ್ಗ, ಹಿಂದುಳಿದ ವರ್ಗ ಇಲಾಖೆ ಇದೆ, ಯಾರು ಇಲ್ಲ. ಸೊ ಅದಕ್ಕೆ ಬ್ಲಾಕ್ ಅಧ್ಯಕ್ಷರುಗಳು ಇಲ್ಲ, ಯಾರು ಇಲ್ಲ, ಅದನ್ನು ನಡೆಸೋರೇ ಇಲ್ಲ. ಹಿಂಗೆಲ್ಲ ಬೇಜವಾಬ್ದಾರಿ ಇದ್ದವರಿಗೆಲ್ಲ ಮಾಡಿದ್ರೆ ಮುಂದೆ ಪಕ್ಷ ಸಂಘಟನೆ ಹೆಂಗಾಗ್ತದೆ ಅದು? ಸರ್, ನಾವು ತಮ್ಗೆ ನಾವ್ ಹೇಳೋದು ನೋವಾಗ್ಬೋದು ಸರ್. ನಾವು ಯೂತ್ ಕಾಂಗ್ರೆಸ್ ಅಲ್ಲಿ ಕಳೆದ 25 ವರ್ಷದಿಂದ ಇಲ್ಲಿ ಬಿಜೆಪಿ ಜೊತೆ ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ನಮ್ಮ ಪಕ್ಷ ಬರೀ ಪ್ರತಿ ಸೋಲು ಅನುಭವಿಸೋದ್ರಿಂದ ನಮಗೆ ಬಹಳ ನೋವಾಗುತ್ತೆ ಸರ್. ಅದಕ್ಕೆ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ತಾವು ಏನು ಕ್ರಮ ಕೈಗೊಂಡ್ರು ಸರ್ ನಾವು ಸಿದ್ಧ ಇದೀವಿ ಸರ್. ನಾವೇನ ತಾವು ಜವಾಬ್ದಾರಿ ಕೊಟ್ಟರು ನಾವು ಮಾಡ್ಲಿಕ್ಕೆ ಸಿದ್ಧ ಇದೀವಿ ಸರ್. ಜೈ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
74ರ ಬ್ಲಾಕ್ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜಿಸಲಾಗಿದೆ. ಇಲ್ಲ ಹೇಳ್ಬೇಕಂದ್ರ ನಮ್ಮಲ್ಲಿ ಹುಬ್ಳಿ ಧಾರವಾಡದೊಳಗ ಒಟ್ಟ 8 ಬ್ಲಾಕ್ ಬರ್ತಾವು. 8 ಬ್ಲಾಕ್ ನಲ್ಲಿ
ನಮ್ಮ ಎರಡು ಬ್ಲಾಕಿನ ಮಾತಾಡ್ರಿ. ನೀವು ಅವಾಗ ಕೇಳಿದ್ರಿ ನೀವು 74 ಕ್ಷೇತ್ರ ಯಾವ
ನಮ್ದು 2 ಬ್ಲಾಕ್ ಅಂದ್ರೆ ನಮ್ದು 74ರಲ್ಲಿ ನಾನು ಬರ್ತೀನಿ ಸರ್ಕಲ್ ವತಿಯಿಂದ.
ಅಷ್ಟೇ ಮಾತಾಡ್ರಿ. 74.
ಆದ್ರ ನಾ ಒಂದ್ ವಿಷಯ ಹೇಳ್ಬೇಕಂದ್ರ ಪ್ರಗತಿ ಆಗಿದ್ದಂತ ಹೇಳ್ತೀನಿ ನಾನು. ಯಾಕಂದ್ರ ನಮ್ಮ 74ರಲ್ಲಿ ನಮ್ ದೀಪಕ್ ಚಿಂಚೋರೆ ಸರ್ಗೆ ಟಿಕೆಟ್ ಸಿಕ್ಕಾಗ ಅವ್ರೆಷ್ಟೊಂದು ಕೆಲಸ ಮಾಡಿದ್ರು ಸಹಿತ ಆ ಪ್ರತಿಯೊಂದು ಮತದಾರರು ಅದನ್ನ ಮನದಲ್ಲಿ ಇಟ್ಕೊಂಡು ವೋಟ್ ಹಾಕಿದ್ರೆ ಇವತ್ತು ನಮ್ದು ಕಾಂಗ್ರೆಸ್ ಬಂದ ಬರ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ನಾನು ಪ್ರತಿ ಮನೆ ಮನೆಗೆ ಹೋಗಿ ಅವ್ರು ಕೊಟ್ಟಂತ ಮಸಿನ ಎಲ್ಲ ಹಂಚಿ ಅವ್ರು ಸೋತಿಂದನೂ ಒಂದ್ 300 ಮಸಿನ ಹಂಚಿಲ್ಲ ನಾನು. ಈಗ ಇನ್ನೊಂದ್ ವಿಷಯ ಹೇಳ್ಬೇಕಂದ್ರ ನಾವು ಸೇವಾದಳದ ನಾನು ಜಿಲ್ಲಾಧ್ಯಕ್ಷ ಆಗಿ ಇವಾಗ ಒಂದ್ 6 ತಿಂಗಳಾಯ್ತು. ಈಗ ಮತ್ತೆ ನಾನು ಸೇವಾದಳ ವತಿಯಿಂದ ನಾನು 2 ಬ್ಲಾಕ್ಸ್ ಅದಾವು, ಅದ್ರ ವತಿಯಿಂದ ನಾನು ಈ ನಮ್ಮ ಕಾಂಗ್ರೆಸ್ಗೆ ಸಪೋರ್ಟ್ ಆಗಿ ನಿಂದಿರ್ತೀನಿ. ಪ್ರತಿಯೊಂದು ಯಾವ್ದ ಹಿನ್ನೆಡೆ ಆದ್ರೂ ಸಹಿತ ಪ್ರತಿಯೊಂದು ಮತದಾರರಲ್ಲೂ ಮನೆ ಮುಟ್ಟುವಂಗ ನಾನು 2 ಬ್ಲಾಕ್ ಏನ್ ಬರ್ತಾವಲ್ಲ ಅಲ್ಲಿ ಏನ್ ಹಿನ್ನೆಡೆ ನಡೆದೈತಿ ಪ್ರತಿಯೊಂದು ಅವನ್ನ ಮನದಟ್ಟು ಮಾಡ್ಕೊಂಡು ನನ್ ಕಡೆ ಏನಾಗುತ್ತೆ ಅದ್ರ ಸಹಾಯ ಮಾಡ್ತೀನಿ. ನನ್ನ 74 ಕ್ಷೇತ್ರದಲ್ಲಿ ಪ್ರತಿಯೊಂದು ಮಹಿಳೆಗೂ ಆತು ಯಾವ್ದೋ ಒಂದು ಕೆಲಸದಲ್ಲಾತು ದೀಪಕ್ ಸರ್ ಇವತ್ತಿಗೂ ಮೀಟ್ ಮಾಡ್ತಾರ. ಅವರು ಎಲ್ಲಿ ಮರಿ ಕಾಯ್ದಂಗ ಪ್ರತಿಯೊಂದು ಮೀಟ್ ಮಾಡ್ತಾರೆ. ನಮ್ಮ ದೀಪಕ್ ಜವಳಿ ಸರ್ ಅವ್ರು ಆತು, ಹನುಮಂತ್ ಕೊರವರ ಸರ್ ಆತು, ನಮ್ಮ ಇವ್ರು ಯಾವ ವೆಂಕಟಗೌಡ ಸರ್ ಒಂದೊಂದ್ ಫಂಕ್ಷನ್ ಕರೆದಾದ್ರು ನಮ್ಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಟ್ಟಾರ. ಆದ್ರೆ ಇವತ್ತಿಗೂ ಅವ್ರು ಎಲ್ಲಿ ಕೇಳ್ಕೊಂಡು.
ಇವತ್ತು ಪ್ರಗತಿ ಪರಿಶೀಲನಾ ಸಭೆ ಅಂದ್ರೆ ಮೇನ್ ಸುಮ್ನೆ ಎಲ್ಲರಿಗೂ ವಿಶ್ ಮಾಡ್ಕೊಂತ ಹೋಗೋಕ್ಕಿಂತ ನಾನ್ ಡೈರೆಕ್ಟ್ ಪಾಯಿಂಟಿಗೆ ಬಂದ್ಬಿಡ್ತೀನಿ. ಇವತ್ತು ಸೈಯದ್ ಅಹಮದ್ ಅವರು ಕೆಪಿಸಿಸಿ ಉಪಾಧ್ಯಕ್ಷರು, ಉಸ್ತುವಾರಿಗಳು, ಅದೇ ರೀತಿ ದೀಪಕ್ ಚಿಂಚೋರೆ ಸಾಹೇಬ್ರ ಅವರ ನೇತೃತ್ವದಲ್ಲಿ ಇದೊಂದು ಸಂಘಟನೆ ಯಾವ ರೀತಿ ಮಾಡ್ಬೇಕು, ಸುಮ್ನೆ ಅದು ಇದು ಮಾತಾಡೋಕ್ಕಿಂತನೂ ನಾವು ಸಂಘಟನೆ ಯಾವ ರೀತಿ ಮಾಡ್ಬೇಕು, ನಾವೇನ್ ಮಾಡತ್ತೀವಿ. ಇವತ್ತು ನಾವ್ ಎಲ್ಲಾ ಕಡೆ ಲೀಡರ್ಸ್ ನೋಡ್ಕೊಳಕತ್ರ ಕಾರ್ಯಕರ್ತರು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು, ಅವ್ರು ಕಾರ್ಯಕರ್ತರಾಗೇ ಇರ್ಬೇಕು ಅಂತ ಮನೋಭಾವನೆ ಎಷ್ಟೋ ಲೀಡರ್ ಮೈಂಡ್ ಒಳಗ ಐತಿ. ಆದ್ರ ನಮ್ಮ ಪುಣ್ಯ 74 ಮತಕ್ಷೇತ್ರದೊಳಗ
ದಯವಿಟ್ಟು ಸ್ವಲ್ಪ ಶಾಂತ ಕೊಡಬೇಕು.
74ನೇ ಮತಕ್ಷೇತ್ರದೊಳಗ ನಮ್ಗೆ ಇಂಥ ನಾಯಕರು ಸಿಕ್ಕಾರ ಅಂತ ಹೇಳಿದ್ರ ಕಾರ್ಯಕರ್ತರು ಕೂಡ ಬೆಳಿಬೇಕು ಅನ್ನೋ ಒಂದು ನಿಟ್ಟಿನೊಳಗ ಅವರು ಕೆಲವೊಂದು ನಮ್ಮ ಯಾರು ಆಕ್ಟಿವ್ ಅದಾರ ಪಕ್ಷದೊಳಗ ಅದನ್ನ ನೋಡಿ ಗುರುತಿಸಿ ಒಂದು ಅಧಿಕಾರ ಕೊಟ್ಟಾರ. ಅದಕ್ಕೆ ನಾನೇ ಎಕ್ಸಾಂಪಲ್. ಇವತ್ ನಾನು ಇಲ್ಲಿ ಇದೀನಿ ಅಂತ ಹೇಳಿದ್ರೆ ಅದಕ್ಕೆ ದೀಪಕ್ ಚಿಂಚೋರಿ ಸಾಹೇಬ್ರು ಕಾರಣ ಅಂತ ಹೇಳಿ ನಾ ಹೆಮ್ಮೆಯಿಂದ ಹೇಳ್ಕೊಂತೀನಿ. ನನಗೇನ್ ಜವಾಬ್ದಾರಿ ಕೊಟ್ಟಾರ, ಒಂದು ಗ್ಯಾರಂಟಿ ಅಧ್ಯಕ್ಷರನ್ನಾಗಿ ಮಾಡಿದಾರ. ನಾವು 15-16 ಜನದ ಕಮಿಟಿ ಐತಿ. ಸಂಘಟನೆ ನಾವು ಯಾವ ರೀತಿ ಮಾಡ್ಬೇಕು ಮಾಡ್ತಾ ಇದೀವಿ. ನಾವು ನಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ, ತಿಂಗಳ ಏನ್ ಮೀಟಿಂಗ್ ಮಾಡ್ಬೇಕು ಅದನ್ನ ನಾವು ಫಾರ್ಮಲ್ ಆಗಿ ಮೀಟಿಂಗ್ ಮಾಡ್ತಾ ಇದೀವಿ. ಅದನ್ನು ಹೊರತುಪಡಿಸಿ KSRTC bus stand ಹೋಗಿದೀವಿ. ಎಲ್ಲಾ ಜನರಿಗೆ ಏನೇನ್ ಪ್ರಾಬ್ಲಮ್ ಐತಿ, ಎಲ್ಲಾ ಹೆಣ್ಮಕ್ಳಿಗೆ ಬಸ್ ಒಳಗ ಡ್ರೈವರ್ ಇಂದ ಹಿಡ್ಕೊಂಡು ಕಂಡಕ್ಟರ್ ಇಂದ ಹಿಡ್ಕೊಂಡು ಏನಾದ್ರು ತೊಂದರೆ ಐತಾ ಹೆಣ್ಮಕ್ಳಿಗ, ಹೆಣ್ಮಕ್ಳು ಅದನ್ನ ಹೆಣ್ಮಕ್ಳ ಜೊತೆನೆ ಮುಕ್ತವಾಗಿ ಹೇಳ್ಕೋಬಹುದು. ಆ ಒಂದು ನಿಟ್ಟಿನೊಳಗ ನಾವು ಅದ ಕಾರ್ಯಕ್ರಮ ಮಾಡಿವಿ. ಎಲ್ಲ ನಮ್ ಗ್ಯಾರಂಟಿ ಕಮಿಟಿಗಳನ್ನು ಕರ್ಕೊಂಡು ಹೋಗಿ ನಾವು ಅದನ್ನ ಮಾಡಿದೀವಿ. ಅದೇ ರೀತಿ ಗೃಹಲಕ್ಷ್ಮಿ ದುಡ್ಡು ನಮ್ 74ನೇ ಮತಕ್ಷೇತ್ರದೊಳಗ ಸುಮಾರು 35,000ರಷ್ಟು ಫಲಾನುಭವಿಗಳು ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಡಿಯಲ್ಲಿ ಅದಾರ. ಆದ್ರ ಈ ಒಂದು ಫಲಾನುಭವಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗ್ಬೇಕು. ಆ ನಿಟ್ಟಿನೊಳಗ ನಾವೇನ್ ಸಂಘಟನೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು. ಇವತ್ತು ದೀಪಕ್ ಚಿಂಚೋರಿ ಸಾಹೇಬ್ರು ನಮ್ಗ ಒಂದು ಗ್ಯಾರಂಟಿ ಕಮಿಟಿ ಅಂತ ಹೇಳಿ ನಾಮಿನೇಟ್ ಮಾಡ್ಯಾರ. ಇದ್ರಾಗ ಎಷ್ಟೋ ಜನ ಸದಸ್ಯರು ಅದಾರ, ಪ್ಲಸ್ ನಾನು ಅಧ್ಯಕ್ಷ ಇದೀನಿ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಕಡೆಯಿಂದ ಎಷ್ಟು ನಾವು ಕೆಲಸ ಮಾಡ್ಬೇಕು, ಯಾವ ರೀತಿ ಸಂಘಟನೆ ಮಾಡ್ಬೇಕು ಅದನ್ನ ನಾವು ಇವತ್ತು ಮಾಡ್ತಾ ಇದೀವಿ. ಅಷ್ಟೇ ಅಲ್ಲದೆ ಇನ್ನು ಎಕ್ಸ್ಟೆನ್ಷನ್ ಏರಿಯಾಕ್ ಹೋದ್ರ ಏನಾಗ್ತತಿ ಅಂತ ಹೇಳಿದ್ರ ಎಲ್ಲ ಪಾಶ್ ಮಂದಿ ಗ್ಯಾರಂಟಿ ಎಲ್ಲ ಅನುಕೂಲ ತಗೊಂತಾರ, ಕರೆಂಟ್ ಫ್ರೀ ತಗೊಂಡಿರ್ತಾರ, ಕೆಲವೊಬ್ರು 2000 ರೂಪಾಯಿ ತಗೊಂತಾರ. ಮುಂದೆ ಬಂದು ನಾವು ತಗೊಂತಾ ಇದೀವಿ ಅಂತ ಹೇಳಲ್ಲ, ಅವ್ರಿಗೇನೋ ಮುಜುಗರ ಅನಿಸ್ತತಿ, ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಇದೇನೋ ಒಂದ್ ತಗೊಳಕತ್ತೀವಿ ಅಂತ ಹೇಳಿ. ನಾವು ಕಾಂಗ್ರೆಸ್ ಪಾರ್ಟಿಯವರು ಯಾವುದೇ ಪಕ್ಷ ಇರ್ಲಿ ಮುಕ್ತವಾಗಿ ಏನೇ ಭೇದ ಇಲ್ದಂಗ ನಾವು ಪ್ರತಿಯೊಬ್ಬರಿಗೂ ಈ ಒಂದು 5 ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಇದೀವಿ. ಆದ್ರೆ ಕೆಲವೊಬ್ರು ಮುಂದೆ ಬಂದು ಹೇಳಾಕ ಹಿಂಜರಿತಾರ, ಅಂತದ್ರಲ್ಲಿ ಎಕ್ಸ್ಟೆನ್ಷನ್ ಇದೆ, ಅದನ್ನ ನಾವು ಯಾವ ತರ ಕವರ್ ಮಾಡ್ಬೇಕು, ಅದನ್ನ ನಾವು ಸಂಘಟನೆಯೊಳಗ ನಾವು ಮಾಡಿ ಅದಕ್ಕೊಂದು ಒಂದು ಸಂಘಟನೆ ಬಲಿಷ್ಠ ಪಡಿಸೋ ನಿಟ್ಟಿನೊಳಗ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಈ ನಿಟ್ಟಿನೊಳಗ ನಮ್ಮ ಗ್ಯಾರಂಟಿ ಮೆಂಬರ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರ. ಎಲ್ಲಾ ಕಡೆನೂ ನಾವು ಹೋಗಿ 74 ಅಸೆಂಬ್ಲಿ ಒಳಗ ಎಲ್ಲೆಲ್ಲಿ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ, ಮೊನ್ನೆ ನೋಡ್ರಿ ನವಲೂರೊಳಗ ಒಬ್ಳು ಒಂದು 90 ವರ್ಷದ ಮುದುಕಿ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು, ಆಕಿ ಹೆಂಗ್ ಮಾಡಿಸ್ಕೊಂಡು ಗೃಹಲಕ್ಷ್ಮಿಯ 2000 ರೂಪಾಯಿ ಅಮೌಂಟ್ ಅನ್ನು ಆಕಿ ಕೂಡಿಸಿಟ್ಕೊಂಡು ಒಂದ್ 7-8 ತಿಂಗಳ ಕೂಡಿಸಿಟ್ಕೊಂಡು ಅದಕ್ಕೆ ಇನ್ನೊಂದ್ ಸ್ವಲ್ಪ ತನ್ನ ರೊಕ್ಕ ಹಾಕಿ ಆಕಿ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು ನಾವ್ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಆ ಅಜ್ಜಿ ಜೊತೆ ಮಾತಾಡಿ ಹೆಂಗ ಏನು ಆಕಿ ಹೇಳಿದ್ಲು ಧನ್ಯವಾದ. ಅಲ್ಟಿಮೇಟ್ಲಿ ಲಾಸ್ಟ್ ಸಿದ್ದರಾಮಯ್ಯ ಅವ್ರಿಗೆ ಹೇಳಿದ್ಲು, ನಮ್ ಕಾಂಗ್ರೆಸ್ ಪಕ್ಷ ಬಂತು 2000 ರೂಪಾಯಿಯಿಂದ ನಾವ್ ಇವತ್ತು ಕಣ್ಣಿನ ಆಪರೇಷನ್. ಆ ನಿಟ್ಟಿನೊಳಗೆ ನಾವೇನೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ನಾಯಕರು ಏನ್ ಮಾರ್ಗದರ್ಶನ ಕೊಡ್ತಾರ. ಆ ನಿಟ್ಟಿನೊಳಗ ನಾವು ಇನ್ನೂ ಹೆಚ್ಚು ಹೆಚ್ಚು ಮಾಡಿ ಪಕ್ಷ ಸಂಘಟನೆ ಮಾಡಾಕ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ.
ಹೆಚ್ಚು ಕಮ್ಮಿ ನಮ್ಗೆ 9 ವಯಸ್ಸು, ಇನ್ನೂ ಅವರು 20 ವರ್ಷ ಕಾಂಗ್ರೆಸ್ ಬರಂಗಿಲ್ಲ. ಎಷ್ಟೇ ನೀವು ಕಾಂಗ್ರೆಸ್ ಬೆಳೆಸಬೇಕು, ಎಷ್ಟೇ ನೀವು ಹೋಗ್ಬೇಕಲ್ಲಿ ಅಲ್ಲಿ ಕೇಳಿ ಬಿಜೆಪಿ ಎಲ್ಲ ಏನ್ ಕಾಂಗ್ರೆಸ್ ಬರಂಗಿಲ್ಲ ನೋಡಿ, ಅವ್ರ ಕಡೆ ಸ್ಲಮ್ ಕೇಳ ನಮ್ ಹೇಳ್ತಾರ, ನಮ್ಮಲ್ಲಿ ಬರಂಗಿಲ್ಲ, ನಮ್ಮಲ್ಲಿ ಬರೋ ಬಿಜೆಪಿ. ಮತ್ತೆ ಇಂಥ ಒಂದು ಸಭೆ ಬಿಜೆಪಿ ಏನಾದ್ರು ಮಾಡಿದ್ರೆ, RSS ಮಾಡಿದ್ರೆ ಆ ಸಭೆಗೆ ಒಂದು ತೂಕ ಇರ್ತದೆ. ಆ ಸಭೆಗೆ ಆ ನಡವಳಿಕೆ ಪ್ರತಿಯೊಂದು ಪಾಲಿಸ್ತಾರ ಅವರು. ಇಂಚು ಇಂಚು ಸಭೆ ಆ ವಿಷಯಗಳನ್ನ ಪಾಲಿಸ್ತಾರ, ಅದನ್ನ ಮಂಡಿಸ್ತಾರ, ಅದನ್ನ ಜಾರಿ ತಗೊಂಡ್ಬರ್ತಾರ. ಅದು ನಮ್ಮ ಪಕ್ಷದೊಳಗೆ ಹಂಗಿಲ್ಲ. ದಯವಿಟ್ಟು ನಾವು ಹೋಗ್ಬಾರ್ದು. ಯಾಕೆ ಇದೇ ರೀತಿ ಹೋದ್ರೆ 74 ಗೆಲ್ಲುವುದು ಬಹಳ ವಿಚಿತ್ರ ಅಲ್ಲ, ಆಶ್ಚರ್ಯ ಆಕತಿ. ಈಗ ಬಹಳ ಸ್ವಾತಿ ಮರಿಯವರು ಎಲ್ಲ ಹೇಳಿದ್ರು, ಈ ಎಷ್ಟೇ ಇಲ್ಲಿ ಗಾಡಿ ಮಾಡೋದು ಏನಾರ ಬಂದ್ರು ದೀಪಕ್ ಚಿಂಚೋಲಿ ಅವರು ಜವಾಬ್ದಾರಿ ಹೊತ್ಕೊಂಡು ಹೋಗಿ ಏನ್ ಗಾಡಿ ಮಾಡ್ತಾರ, ಅದಕ್ಕೆ ಸಹಕಾರ ಕೊಡ್ತಕ್ಕಂತ ಬ್ಲಾಕ್ ಅಧ್ಯಕ್ಷರು ಅವ್ರಿಗೆ ಸಹಕಾರ ಕೊಡ್ತಾರ. ಆ ಇಂಥ ಹೊತ್ತಿನಾಗ ಅದು ವ್ಯರ್ಥ ಆಗಬಾರ್ದು, ಖರ್ಚು ಮಾಡಿದ್ದು ಸಭೆ ವ್ಯರ್ಥ ಆಗಬಾರ್ದು, ಬ್ರ್ಯಾಂಡ್ ವ್ಯರ್ಥ ಆಗಬಾರ್ದು, ಹಣ ವ್ಯರ್ಥ ಆಗಬಾರ್ದು. ಆ ಸೈಯದ್ ಅಹಮದ್ ಹಿಂದೂ ಪಾರ್ಟಿ ಆಫೀಸ್ನಲ್ಲಿ ದೀಪಕ್ ಚಿಂಚೋಲಿ ಕಳಿಸಿದ್ರಿ, ಏನು ನಾವು ಮಾತಾಡ್ತೀವಿ, ಏನು ಮಾಡ್ತೀವಿ, ನಾವು ಮಾಡ್ತೀವಿ ಅಂತಂದ್ರು ಸೈಯದ್ ಅಹಮದ್ ಹುಬ್ಬಳ್ಳಿ ಆಫೀಸ್ನಲ್ಲಿ. ಇವತ್ತು ಅವ್ರು ಕಳಿಸಿದಂತ ಇವತ್ತು ಸ್ವಾತಿ ಅವರು ಕೇಳಿದ್ರು, ರಾಜ್ಯ ಕಮಿಟಿಗೆ ಎಷ್ಟು ಜನ ನಿರ್ದೇಶಕರಾಗಿರಿ? ಯಾರೂ ಆಗಿಲ್ಲ. ಯಾರು ಆಗುದಿಲ್ಲ. ಮತ್ತೆ ಡಿವಿಡೆಂಡ್ ಕ್ಯಾಂಡಿಡೇಟ್ ಬೆಲೆ ಐತೋ ಇಲ್ಲೋ, ಬೆಲೆಯಲ್ಲಿ ಸಭೆ ಯಾಕೆ ಮಾಡಬೇಕು? ಕಾರ್ಯಕರ್ತರಿಗೆ ಶಂಭು ಹೇಳಿದ್ರು, ಬಹಳ ಪ್ರಕಾಶ್ ಹೇಳಿದ್ರು, ಕಾರ್ಯಕರ್ತರು ಏನ್ ದುಡಿರ್ತಾರ, ಯಾರು ನಿಮ್ಮ ಮನೆ ಮಕ್ಕಳು ಮಾಡ್ತಾರ ಅವ್ರು ಮಾಡಕ್ ಹೋಗ್ಬೇಡ್ರಿ, ಕಟ್ಟ ಕಡೆ ವ್ಯಕ್ತಿ ಆರಿಸ್ರಿ. ಅವ ಈ ಮುಂದೆ ಕೆಲವು ಸಮೃದ್ಧಿ ಪಡ್ತಾ ಇರ್ತಾನ. ಬಾಳ ಮಟ್ಟಿಗೆ ಇಲ್ಲೇ ಕಟ್ಟ ಕಡೆ ವ್ಯಕ್ತಿ ಸಿಕ್ಕಿದ ಮಹೇಶ್ ಹುಲ್ಲವರು ಸಿಕ್ಕದ ಅಧಿಕಾರ. ಕಟ್ಟ ಕಡೆ ವ್ಯಕ್ತಿ ಅವ್ ಯಾರು ಗೊತ್ತಿಲ್ಲ, ಯಾರು ಅಂತ ವ್ಯಕ್ತಿ ಸಿಕ್ಕಲ್ಲ, ಅಂತ ವ್ಯಕ್ತಿ ಹುಡುಕಿಸಿ ಅಧಿಕಾರ ಕೊಟ್ಟರು. ಈ ಮನೆ ಮಗಳ ಅವರಿಗೆ, ಹಿಂದೆ ಅಡ್ಡಾಡೋರಿಗೆ ಅಥವಾ ಗುಲಾಮಗಿರಿ ಮಾಡೋ
ರೂಪಾಯಿ ಮೊತ್ತದ ಆಸ್ತಿ ನಮ್ಮ ಕಾಂಗ್ರೆಸ್ ಪಾಲಾಗಿದೆ. ಅದನ್ನ ಶೀಘ್ರದಲ್ಲೇ ಡಿ ಕೆ ಸಾಹೇಬ್ ಬಂದು ಅದನ್ನ ಜಿಲ್ಲಾ ಕಚೇರಿ ಮಾಡ್ತಾರೆ. ಅದೇ ರೀತಿ ಇನ್ನೊಂದು ಬೇರೆ 30 ಗುಂಟೆ ಜಾಗ, ಅದು ಕೂಡ ನಮ್ಮ ಹುಬ್ಬಳ್ಳಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕಾಂಗ್ರೆಸ್ಗೆ ನಾವೇನು ದೇವರ ಮನೆ ಅಂತ ಹೇಳ್ತೇವೆ ಕಾಂಗ್ರೆಸ್ಗೆ, ನಮ್ಗೆ ಅದನ್ನ ಕಚೇರಿ ಅಂದ್ರೆ ನಮ್ದು ದೇವಸ್ಥಾನ ಇದ್ದಂಗ. ಅದನ್ನ ಮುಂದೊಂದು ದಿವಸ ನಾವೆಲ್ಲ ಅಧಿಕಾರ ಬರ್ತೀವಿ, ಹೋಗ್ತೀವಿ, MLA ಕಾರ್ಪೊರೇಟರ್ಗಳು ಪದಾಧಿಕಾರಿಗಳು ಬರ್ತಾರೆ.
ಬಿಜೆಪಿ 500 ಕೊಡತ್ತಾರ, ನೀವು 300 ಕೊಡ್ರೆ ಗಾಡಿ ಹಾಕ್ತಾರೆ. ಈಗ ನಮ್ಮ ಸಂಘಟನೆ ಫ್ರೀ ಜನ ಫ್ರೀ ಅಂತ ಹೇಳಿ ಒಬ್ಬರ ಒಂದು 20 ಗಾಡಿ ಫ್ರೀ ತುಂಬೋದು ತುಂಬ ಬರ್ತದೆ. ಆ ತುಂಬ ಹೋದ್ರೆ.
ರೊಕ್ಕ ಸರ್ ಯಾರು ನಮ್ಮ ಪಾರ್ಟಿ ಕಾರ್ಯಕರ್ತರು ಹೆಣ್ಮಕ್ಳಲ್ಲಿ ರೊಕ್ಕ ಕೇಳ್ತಾರಂದ್ರೆ ಅದು ಕಲಿಸ್ಬಿಟ್ಟಿರಿ. ಪ್ರತಿಯೊಬ್ಬರು ಕಲಿಸೈತಿ, ಯಾರು ಇಲ್ಲ. ಆದ್ರೆ ಈಗ ನೋಡ್ರಿ, ನಮ್ಮ ಕಡೆ ಯಾವುದು ಒರಿಜಿನಲ್ ಆಗಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲ, ಅವರು ಸತಿ ದುಡ್ಡು ಕೊಡುವಂತ ವ್ಯವಸ್ಥೆ ಆಗ್ತದೆ. 300 ರೂಪಾಯಿ ಕೊಡ್ರಿ, ಖರ್ಚಿಗೆ ರೊಕ್ಕ ಕೊಡ್ರಿ ಅಂತೇಳಿ. ಇಂಥ ಪರಿಸ್ಥಿತಿ ಒಳಗ ಕಾರ್ಯಕರ್ತರನ್ನ ಎಲ್ಲಿ ಹುಡುಕ್ತೀರಿ? ರೊಕ್ಕ ಕೊಟ್ಟ ತರ್ಬೇಕು. ತರಲಿಲ್ಲ ಅಂದ್ರೆ ಗಾಡಿ ಈಗ ವಿಡಿಯೋ ಮಾಡ್ಬೇಕು, ಗಾಡಿ ವಿಡಿಯೋ ಮಾಡ್ಕೊಂತ ಇರ್ತಾರೆ. ದುಡ್ಡು ಕೊಟ್ರೆ ವಿಡಿಯೋ ಇಲ್ಲ, ಆಗುದಿಲ್ಲ. ದಯವಿಟ್ಟು ಏನ್ ಹೇಳ್ತಾರೆ, ಸಂಘಟನೆ ಮಾಡ್ಬೇಕಂದ್ರೆ ಒಂದು ಡೆಡ್ ಟೈಮ್ ಕೊಟ್ಟ ಬಿಡ್ರಿ ಎಲ್ಲರಿಗೂ. ಸರ್, ನೀವು ಇಲ್ಲೇ ಹುಬ್ಳಿ ಅಲ್ಲೇ ಸರಿ, ಇಲ್ಲೇ ಇರ್ತೀರಿ, ನಮ್ಗೆ ಕರೀರಿ, ನಾವು ಯಾವಾಗ ಬೇಕಾದ್ರೆ ಬರ್ತೇವೆ. ನೀವು ಬಡ ಬಡ ಬರ್ರಿ. ಇಷ್ಟು ಕರೀರಿ, ಒಂದು ಬರೀ ಸೆಲ್ ಮೀಟಿಂಗ್ ಅಷ್ಟೇ ಕರೀಲ್ಲ ಅಧ್ಯಕ್ಷರು, ಅವ್ರಿಗೆ ಟೈಮ್ ಮಾಡ್ಕೊಡ್ರಿ. ಇಷ್ಟು ದಿವಸ ಕಮಿಟಿ ಆಗೋದು, ಆ ಕಮಿಟಿ ನಾವೆಲ್ಲ ಫಾಲೋ ಮಾಡ್ತೀವಿ ಸರ್. ದಯವಿಟ್ಟು ನಾ ತಮ್ಗ ಇದೊಂದು ಮಾಡೇ ಕೊಡ್ಬೇಕು. ನೀವು ಮಾಡಿಕೊಟ್ರೆ ನಮ್ದು ಮುಂಬರುವ ದಿವಸ 74 ಯಾರಿಗೆ ಟಿಕೆಟ್ ಸಿಕ್ಕರು ಜೈ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೇನೆ ಸರ್. ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೆ, ಧನ್ಯವಾದ.
ಮೇಲೆ ಬರ್ಕೋರ್ ಸಾಹೇಬ್ರು ನೋಟ್ ಬರ್ಕೋತಿಲ್ಲ, ಒಮ್ಮೆಯೂ ಕಾಂಗ್ರೆಸ್ ಗೆದ್ದಿಲ್ಲ. ಜಬ್ಬಾರ್ ಖಾನ್ ಹೊನ್ನಳ್ಳಿ ತಗೊಂಡಿದ್ದು ಓಟು 27,500, ಮೋರೆ ಅವರು ತಗೊಂಡಿದ್ದು 30,400, ಇಸ್ಮಾಯಿಲ್ ಟಮಾಟಗಾರ್ ತಗೊಂಡಿದ್ದು 50,000, ವಿನಯ್ ಕುಲಕರ್ಣಿ 2 MP ಒಳಗೆ ನಿಂತಾಗ 48 ಒಮ್ಮೆ 52. ನನಗ ನಾಗರಾಜ್ ಗೌರಿಗೆ ಟಿಕೆಟ್ ಸಿಗುದಿತ್ತು, ಲಾಸ್ಟ್ ದಿನ ನನಗೆ ಟಿಕೆಟ್ ಸಿಕ್ಕೈತಿ. ನಾವು 8 ತಿಂಗಳು ದಿಲ್ಲಿ, ಬೆಂಗಳೂರು, ಹುಬ್ಳಿ ಅಡ್ಡಾಡ್ಕೊಂತ ಹೋಗ್ಯಾವ. ನೀವು ಗೆಲ್ಲಬೇಕಂತಂದ್ರೆ ಒಂದ್ ತಿಂಗಳು ಮುಂಚೆ ಟಿಕೆಟ್ ಕೊಡ್ಬೇಕಿಂತ ಟಫ್ ಕ್ಷೇತ್ರದಾಗ. ನನಗ ನಾಳೆ ಐತಂತಂದ್ರೆ ಇವತ್ತು ಕೊಟ್ಟಾರ ಬಿಟ್ರ. ನಾ ತಗೊಂಡಿದ್ದು 62,300 ಓಟ್, ಹೈಯೆಸ್ಟ್ ಓಟ್ ತಗೊಂಡಿದ್ದು. ಈ ಪೂಜಾ ಹೇಳಿದ್ರೆ ಮಷಿನ್ ಕೊಟ್ವಿ, ಕಾರ್ಯಕರ್ತರು ಕೊಟ್ಟಿವಿ, ನಾವು ಪ್ರವಾಸ ಮಾಡಿಸಿವಿ, ಕಾರ್ಯಕರ್ತರು ಕೊಟ್ಟಿವಿ. ಅವ 10,000 ಎಕ್ಸ್ಟ್ರಾ ಬಿದ್ದಿತ್ತು. ನಮ್ಮ ಸಂಘಟನೆಯೊಳಗ ನಮ್ದು ಬ್ಲಾಕ್ ಲೆವೆಲ್, ಬೂತ್ ಲೆವೆಲ್ ಇರ್ಲಿಲ್ಲ. ನಾಗರಾಜ್ ಗೌರಿ ಅವರ ನಮ್ಮ ಬೂತ್ ವೈಸ್ ಜನಾನೇ ಇರ್ಲಿಲ್ಲ ಯಾರು. ನಾವ್ ಈಗಿಂದ ಮಾಡಿದ್ರೆ ಜನ ಆಗ್ತೈತಿ. ನಾ ಟಿಕೆಟ್ ಸಿಗ್ತೈತಿ ಬಿಡ್ತೈತಿ ಸೆಕೆಂಡ್ರಿ, ಫಸ್ಟ್ ಪಾಯಾನ ಗಟ್ಟಿಲ್ಲ ಅಂತಂದ್ರ ಮುಂದೆ ಯಾವ ಸ್ಲ್ಯಾಬ್ ಹೆಂಗ ಅವ್ರು ಯಾಕೆ? ನಾ ಪ್ರತಿ ನೋಡ್ರಿ ನಾಮಿನೇಷನ್ ನಾ ಯಾರ ಪ್ರಾಮಾಣಿಕ ದುಡ್ದಾರ ಅವ್ರಿಗೆಲ್ಲರಿಗೂ ಮಾಡೀನಿ. ಯಾರಿಗ್ ಮಾಡೀನಪ್ಪ ಅಂತಂದ್ರೆ ನನ್ನ ಸಿಂಡಿಕೇಟ್ ಮೆಂಬರ್ ಇದು ಅಗ್ರಿಕಲ್ಚರ್ ಅಲ್ಲ, ಅಗ್ರಿಕಲ್ಚರ್ದು ಅಬ್ಬಯ್ಯ ಅವ್ರದ್ದು, ವಿನಯ್ ಕುಲಕರ್ಣಿ ಅವ್ರದ್ದು ಎಲ್ಲಾರ್ದು ಕೂಡಿ ನಂದು ಸಹಮತ. ಅವನು ಎಜುಕೇಟೆಡ್ ಕ್ಲಾಸ್, ಅಲ್ಲಿ ಸ್ವತಂತ್ರ ಮಹಾನಗರ ಪಾಲಿಕೆ ಮಾಡ್ಲಿಕ್ಕೆ ಶ್ರಮ ಪಟ್ಟವ ಅವ. ನಾ ಕೊಟ್ಟಿದ್ದಿಲ್ಲ ಅಂದ್ರೆ ನಾನು ಸಹಿ ಮಾಡಿ ನಮ್ ಕ್ಷೇತ್ರದ ಆಗತ್ತಿದ್ದಿಲ್ಲ. ಅದಕ್ಕ ಎಲ್ಲರೂ ಕೂಡ ಮಾಡುವಂತಾಗ ನಾನು ಸ್ಲೋ ಅಂದಿದ್ದೆ. ನಾ ಕೊಟ್ಟಿದ್ದೆ ಯಾರಪ್ಪ? ನಮ್ಮ ಯೂನಿವರ್ಸಿಟಿ ಮಹೇಶ್ ಹುಲ್ಲಣ್ಣ ಒಬ್ಬ ಬಡವ. ನನಗೆ ರಾತ್ರಿ ಫೋನ್ ಬಂತ ಮ್ಯಾಲಿಂದ, MLAಗಳು ಮಾಡಿದ್ರು, ಏ ಹಂಗ್ಯಾಕ್ ಮಾಡ್ತೀರಿ, ಒಬ್ಬರ ಡೈರೆಕ್ಟರ್ ಇದಾರೆ ಫುಡ್ ಅವ್ರು ಮಾಡ್ತೀನಿ ಅಂತಂದ್ರೆ. ಆಕ್ಚುಲ್ ಫುಡ್ ಅಸಿಸ್ಟೆಂಟ್ ಡೈರೆಕ್ಟರ್ ನನ್ ಮಾಡಿದ್, ನನ್ನ ಇಲೆಕ್ಷನ್ ನಾನು ಮಾಡಿದ್ದ. ಆ ನಾನು ಕಾರ್ಯಕರ್ತರ ರಕ್ಷಣೆ ಮಾಡಿದೆ ವಿನಾ ಯಾವ ದೊಡ್ಡ ಡೈರೆಕ್ಟರ್ ಮಾಡಕ್ ಹೋಗಿಲ್ಲ. ಇವತ್ತು ನನಗೇನ ಇವ್ರು ಹೇಳಿದ್ದಿಲ್ಲ ಮಾಡಂತೇಳಿ, ಹೇಳಿದ್ರೆ ಯಾರು ನನ್ಗೆ ಮಾಡಂತೇಳಿ ಒಂದ್ ಇದ್ ಬಂತ್. ನಮ್ದೇನ್ ಪ್ರಾಬ್ಲಮ್ ಆಗೈತೆ ನಾಗರಾಜ್ ಗೌರಿ, ಮುಸ್ಲಿಮ್ಸ್ ಕೈಲಿ ನಾವು ಮಾಡ್ಬೇಕು, ಮಾಡಕ್ ಆಗುಲ್ಲ. ಯಾಕಂದ್ರೆ ಅಲ್ಲಿ ಇದ್ದ MLA ಬಿಟ್ಟು ಕೊಟ್ಟಂತ ಉಳಿದಿದ್ದ ಪ್ರಸಾದ ನಾವು ತಕೋಬೇಕು. ಆ ಜಾತಿ ಸಮೀಕರಣದಾಗ ನಾನು ಮುಸ್ಲಿಂ ಮಾಡ್ಬೇಕಂತಂದ್ರ ಅವ್ರು ಮುಸ್ಲಿಂ ಮಾಡಿದ್ರು, ಏ ನೀನ್ ದೀಪಕಣ್ಣ ಮುಂದಿನ ಸಲ ಮಾಡ್ರಿ ಅಂತ ಅವ್ರು ಇವ್ರು ಅಧಿಕಾರದಾಗ ಇರೋರು. ನಾವು ಸೋಲ್ ಇಲ್ಲಿ ಇನ್ಸ್ಪೆಕ್ಟರ್ಗಳು ಟ್ರಾನ್ಸ್ಫರ್ ಆಜು ಬಾಜು MLAಗಳು ಮಾಡ್ಕೊತಾರ, ನಮ್ಮ ಕಾರ್ಯಕರ್ತರು ಹೇಳಿದ್ದು ಒಂದು ಆಗುಲ್ಲ. ನೀವು ಈ ಪಾಯಿಂಟ್ ಬರ್ತಾರೆ, ನಾಗರಾಜ್ ಗೌರಿ ಜಗಳ, ನಮ್ಮ ಜಗಳ, ಇವನ್ ಜಗಳ ಅದ್ ಬೇಡ. ಇದು ಬೇಸಿಕ್ ಪ್ರಾಬ್ಲಮ್. ಯಾ ಇನ್ಸ್ಪೆಕ್ಟರ್ ದೀಪಕ್ ಚಿಂಚೋರೆ ಹೇಳಿದ್ದು ಅಥವಾ ಕಾರ್ಯಕರ್ತರು ಹೇಳಿದ್ದು ಆಗ್ಯಾವ? ಒಂದ್ ಮಿನಿಟ್, ಒಂದ್ ಮಿನಿಟ್. ಯಾವ ಆಗ್ಯಾವ್ರಿ? ನಿಮ್ ಸುರ್ಜೇವಾಲ ಹೇಳ್ತಾರ, ಫಂಕ್ಷನ್ ಇದ್ದಾಗ ಫೋನ್ ಮಾಡಿ ಕರೆಸ್ತಾರ, ಫೋನ್ ಹೇಳ್ತಾರ, दीपक भाई ये बात करिए, बाद में आके मिलता हूँ, बाद में ಎಲ್ಲಿ ಮಿಲ್ತಾ ಫೋನೇ ಇರ್ತದ. ಅವ್ರು ನೇರವಾಗಿ ಹೇಳಿ, ನೀವು ಫಂಕ್ಷನ್ ಮುಗಿತಂದ್ರೆ ಮಾಡಿ. ಮತ್ ಈ ಗಾಡಿ ಗಿಡಿ ಮಾಡಿರ್ತಾರಲ್ಲ, ಸಂತೋಷ್ ಲಾಡ್ ಖರ್ಚಿಗೆ ರೊಕ್ಕ ಕೊಟ್ರ, ಕಡಿಮೆ ಬಿದ್ದಿದ್ದನ್ನ ನಾವು ಹಾಕಿವಿ. ಮತ್ ಕಾಯಂ ಕಡಿಮೆನ ಬೀಳ್ತಾವ. ಗಾಡಿಗೆ ಎಷ್ಟ ರೊಕ್ಕ ಕೊಟ್ಟಾರ್ರಿ ಅವರು? ಒಂದ್ ಗಾಡಿಗೆ 4,000 ಅಂತ ನಮ್ಗ್ ರೊಕ್ಕ ಕೊಟ್ಟಾರ. ನಮ್ ಖರ್ಚು ಎಷ್ಟು ಬರ್ಬೇಕ? ಮತ್ತೆ ಬ್ಲಾಕ್ ಅಧ್ಯಕ್ಷನ ಚೇಂಜ್ ಮಾಡೋದ್ ಕೊಟ್ಟೇನಿ, ಇವ್ರದ್ದು ಪ್ರಮೋಷನ್ ಆಗಿದ್ದು ಚೇಂಜ್ ಮಾಡೋದ್ ಕೊಟ್ಟೇನಿ. ಒಬ್ಬ MLA candidate ನಾನು 25 ವರ್ಷದಿಂದ ಇಲ್ಲಿ ಇದ್ದಾವ, ನನ್ಗೊಂದು ಬ್ಲಾಕ್ ಬೇಡ. ಇವ್ರು ಪ್ರಮೋಷನ್ ಆಯ್ತು ಕೊಟ್ಟೇನಿ, ಬೋಯ್ ಮಾತಾಡಿದ್ದೆ ಅಂತ ತಪ್ಪಿಲ್ಲ. ಈಗ ಇವ್ರು ಡಿಮೋಷನ್ ಮಾಡ್ಕೋತೇವೆ ಅಂತಂದ್ರೆ ನಮ್ದೇ ಒಪ್ಪಿಗೆ ಐತೆ, ಅದಕ್ಕೆ ನಾವು ಅಂತ ಲೆಟರ್ ಹಿಂತು ಪ್ರಮೋಷನ್ ಆಗಿದ್ದೈತೆ ಅವ್ರದ್ದು, ಅದಕ್ಕೆ ನಾವು ಚೇಂಜ್ ಮಾಡ್ರಿ ಅಂತ ಹೇಳಿದ್ವಿ. ಬೇರೆ ಏನಿಲ್ಲ. ಈ ಕಟ್ಟಿ ಎಲ್ಲಾರು ಕೂಡ ಕಟ್ಟಿದ್ರೆ ನಾಳೆ ನಿನಗೆ ಟಿಕೆಟ್ ಸಿಗುತ್ತೆ, ಎಲ್ಲಾರು ಕೂಡ ಮಾಡ್ಬೇಕಾಗ್ತದಲ್ಲ. ಇದು ಬಹಳ ಕ್ಷೇತ್ರ ಬಹಳ ಇದ್ರದೈತಿ, ಎದ್ರದ್ದು ಸೂಕ್ಷ್ಮ ಸೂಕ್ಷ್ಮ ಕ್ಷೇತ್ರ ಇದು. ಇದು ನೋಡ್ರಿ, ಎಲ್ಲಾರು ಕೂಡಿ ಸಂಘಟನಾ ತಳಹಾದಿಯಲ್ಲಿ ಮಾಡಿದ್ರ ಆಗ್ತದೆ. ನಾವು ಎಲ್ಲಾ ನಾಮಿನೇಷನ್ ನೋಡ್ರಿ, ಈಗ ಹೆಂಗಾದ್ರು ಯಾರು ಎಲ್ಲಾರು ಮಾಡಿವ್ ನಾಮಿನೇಷನ್, ಯಾರು ಬಂದ್ರೆ ಎಲ್ಲಾರು ಮಾಡಿವ್. 18 ತಿಂಗಳದೈತಿ, ಮತ್ 18 ತಿಂಗಳ ಮತ್ ಮಾಡ್ತೇವೆ.
ಇವತ್ತ ನಾ ನನ್ನ ಜಾತಿಯ ನಾಮಿನೇಷನ್ ಮಾಡೋಕ್ಕಿಂತ ಕಾಂಗ್ರೆಸ್ ಆಸ್ತಿ ಯಾವುದು ಆ ಜಾತಿ ನಾಮಿನೇಷನ್ ಮಾಡ್ಬೇಕಂತ. ಈಗ ಶಿವ ಗೋಕಾಕ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಕಂಟ್ರೋಲ್ ಬಾ ಕಾಂಟ್ರವರ್ಷಿಯಲ್ ಮಾತಾಡ್ಬೇಡ, ಯಾಕಂದ್ರೆ ಪಕ್ಷ ಸಂಘಟನೆ ಮಾಡೋ ಚಿಂತನೆ ನನಗೆ. ಇವಾಗ ನೀವು ಕರೆಕ್ಟ್ ಹೇಳಿದ್ರಿ, ಅದೇ ಹುಡುಗ, ಅದೇ ಜನ, ಅದೇ ಇವಾಗ ಆ ಚಾಂದಿ ಆವ್ ಆವ್ ಏ ಆವ್ ಗುತ್ತಿ ಆವ್ ಇದೇ ಇವತ್ತಿನ ಇಲ್ಲ, ಯಾವ ಬೇರೆ ಬೇರೆ ಕುಡ್ಸುವಂತ ವ್ಯವಸ್ಥೆನೆ ಮಾಡ್ತಾ ಇಲ್ಲ ನಾವು. ನಾವಂದ್ರ ನೋಡ್ರಿ ಸಾಹೇಬ್ರ, ನಾವು ಬ್ಲಾಕ್ ಅಧ್ಯಕ್ಷ ನಾವ್ ಈಗ ಮಾತಾಡ್ತಿದ್ದಿಲ್ಲ, ಗೌರಿ ಅವ್ರು ಮಾತಾಡಿದ್ರ ಅಂತ ಹೇಳ್ತೀವಿ. ನಾವು ಬ್ಲಾಕ್ ಅಧ್ಯಕ್ಷ ಚೇಂಜ್ ಮಾಡಂತ ಕೊಟ್ಟೇವೆ, ಒಮ್ಮೆ ಡಿಸಿಷನ್ ತಗೊಂಡು ಅವ್ರದ್ದು ಪ್ರಮೋಷನ್ ಆಗೈತೆ, ಅವ್ರಿಗೆ ಪ್ರಮೋಷನ್ ಮಾಡಿ ನಮ್ಗೆ ಒಂದರ ಬ್ಲಾಕ್ ಅಧ್ಯಕ್ಷ ಕೊಡ್ತಾರೆ. ನಾವು ವಿರುದ್ಧ ಇಲೆಕ್ಷನ್ ಮಾಡಿದವ್ರಿಗೆ ನೀವು ಹುದ್ದೆ ಕೊಡ್ತೀರಿ, ನಾವು ಸುಮ್ ಕೊಡ್ತೇವೆ ಅಂತಂದ್ರೆ ನಾವು ನೀವು ನಾ ನೋಡ್ರಿ, ಪಕ್ಷದ ಆದೇಶ ಇದ್ರೆ ಅದ ನಾವು ಡಿಕ್ಲೇರ್ ಮಾಡಿರಲ್ಲ, ನಮ್ಮ ಒಳಗೆ ಯಾಕೆ ಜಗಳ ಹಚ್ತೀರಿ ನೀವು? ನಾ ಮತ್ತೆ ಎಲ್ಲಾರು ತಿಳ್ಕೊಂಡಿರ್ಬೇಕು, ದೀಪಕ್ ಚಿಂಚೋರೆ ಅವ್ರದ್ದು ನಡೀಲಿಲ್ಲ ಅಂತೆ. 8 ದಿವಸ ಬೆಂಗಳೂರಾಗ ಕೂತ್ ನಾ ಏನಿದೆ ಅಂತ ತೋರಿಸ್ಕೊಡ್ತೇನೆ, ಇನ್ನೊಂದು 15 ದಿವಸ ಕೆಲ್ಸ ಆದ್ಮೇಲೆ ಏ ಹುಡುಗ ನಾವು ಎಲ್ಲ ಪ್ರಸಾದ ಮುಸ್ಲಿಂ ಹಾಕೋತಾನೆ ಕೂಡಾಕ. ಇನ್ನ ನಮ್ಮ ಇದಕ್ಕೆ ಒಂದು ಮೆಂಬರ್ ಕೊಟ್ಟಿಲ್ಲ ನಮ್ಗೆ. ಯಾ ಇದು ಹುಬ್ಳಿ ಅಲ್ರಿ, ಇದಕ್ಕೆ ಮೆಂಬರ್ ಕೊಟ್ಟಿಲ್ಲ. ಯಾವ್ದಾರ ಲ್ಯಾಂಡ್ ಕರ್ನಲ್ ಹುಬ್ಳಿಗೆ ಧಾರವಾಡ ತಾಲೂಕಿಗೆ ನಮ್ಮ ಕಿತ್ತೂರು ಬಸವರಾಜ್ ಬ್ಲಾಕ್ ಅಧ್ಯಕ್ಷನ ತೆಗೆದಿದ್ವಿ, ಅವ್ನ್ ಕೊಟ್ಟಿದ್ವಿ, ಆದ್ರೆ ಕೊಡ್ಲಿಲ್ಲ, ಮಾಡಿಲ್ಲ. ನಮ್ ಕ್ಷೇತ್ರಕ್ಕೆ ಒಂದು ಇಲ್ಲ, ಅದ್ರ ಸಂಬಂಧ ಹೊರಗಾಡೋದು ಎಲ್ಲಾರು ಕೂಡಿ ನಮ್ ಕ್ಷೇತ್ರಕ್ಕೆ ನಾಮಿನೇಷನ್ ಬೇಡ. ಬ್ಲಾಕ್ ಅಧ್ಯಕ್ಷರ, ನೀವು ಬ್ಲಾಕ್ ಅಧ್ಯಕ್ಷ ನಿಮ್ಮ ಅಂಡರ್ ಕಾರ್ಪೊರೇಟರ್ ಬರ್ತಾರಲ್ಲ, ಅಷ್ಟು ನಿಮ್ಗೆ ನಿಧಿ ಎಷ್ಟು ತಗೊಂಡ್ರೆ ಅಷ್ಟು ನಿಧಿ ಕೊಡಿಸ್ರಿ, 4-5 ವರ್ಷ. ಈ ಕಡೆ ಕ್ಯಾಪಸಿಟಿ ಇಲ್ರಿ, ಮಾತಾಡ್ತೀರಿ ನೀವು ಮಾಡಲ್ಲಿ ಹುಬ್ಬಳ್ಳಿ ಕೂತ. ನಾ ಹೇಳಿದ್ದೆ, ನಾ ಹೇಳ್ದಂಗ ಮಾಡ್ರಿ, ನಾ ಬರ್ತೇನೆ ಅಂತ ಹೇಳಿದ್ದು ಶಂಭು. ನಾ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟೆ. ಅದಕ್ಕೆ ನಾ ಒಂದೇ ಹೇಳ್ತೀನಿ, ಇವತ್ತು ಯೂತ್ ಅಧ್ಯಕ್ಷರು ಆರಿಸ್ಕೊಂತಾರೆ, ಎಲ್ಲರೂ ಕರೀತೀವಿ ನಾವು. ಇಲೆಕ್ಷನ್ ಆಗೋ ಮಟ ಅವರು ಅವ್ರ ಬಣ ಈ ಬಣ, ಇಲೆಕ್ಷನ್ ಆದ್ಮೇಲೆ ಕಾಂಗ್ರೆಸ್ ಬಣ. ಅದಕ್ಕೆ ಒಂದ ಹೇಳಿದೆ ನೋಡಿ ಸಾಹೇಬ್ರ, ನಾ ಏನ್ ಮಾತಾಡಿದ ಅದಕ್ಕೆ ಬದ್ದಿದ್ದೇನೆ. ಬೂತ್ ವೈಸ್ ಕಟ್ಟುನು, ಕಾರ್ಯಕರ್ತರಿಗೆ ಸಂಗಡ ಕರ್ಕೊಂಡು ಹೋಗುದು. ಕಾರ್ಯಕರ್ತರ ಸಮಸ್ಯೆ ಇರ್ತಾವ್ರಿ, ಸರ್ಕಾರದಿಂದ ಏನು ದುಡ್ಡು ಮಾಡ್ಕೋಬೇಕಂತವ. ಲೀಡರ್ಸ್ ಬರೀ ರೊಕ್ಕ ಮಾಡಿದ್ವಿ, ಕಾರ್ಯಕರ್ತರು ಉಪವಾಸ ಇದ್ರ ನಿಮ್ಮ.
ಇನ್ನು ಮುಂದೆನೂ ಬರ್ತಾ ಇರ್ತೀನಿ, ಹಿಂಗೆ ತೊಂದರೆ ಕೊಡ್ತಾ ಇರ್ತೀನಿ, ದಯವಿಟ್ಟು ಕ್ಷಮಿಸಬೇಕು. ತೊಂದರೆ ತಗೋತಾ ಇರ್ತೀನಿ, ಆವಾಗಲೇ ಪಕ್ಷ.